ಇಡೀ ದೇಶಕ್ಕೆ ಅನ್ನ ಹಾಕುವ ಅನ್ನದಾತ ಇವತ್ತು ಕೊಳಕು ಬಟ್ಟೆ ಇರ್ಬೋದು, ಇಲ್ಲ ಕೈ ಕೆಸರಾಗದೇ ಇದ್ದರೆ ಈ ದೇಶದ ಜನ ಹಸಿವಿನಿಂದ ಯಾವ ರೀತಿ ನರಳ್ತಾ ಇದ್ದಾರೆ ಅಂತೇಳಿ ಊಹೆ ಮಾಡ್ಕೊಳ್ಳಿ. ಇವತ್ತು ಬೆಂಗಳೂರು ನಿಲ್ತಿರೋದೇ ಆ ಒಂದು ಕರ್ನಾಟಕದ ರೈತರಿಂದ. ಯಾಕಂದರೆ ರೈತರು ಬೆಳೆಯುವಂತಹ ಪ್ರತಿಯೊಂದು ಉತ್ಪನ್ನವೂ ಸಹ ಅದನ್ನು ಶೋಕೇಸ್ನಲ್ಲಿ ಇಟ್ಟು ಗ್ರಾಹಕರಿಗೆ ದುಬಾರಿ ವೆಚ್ಚದಲ್ಲಿ ಮಾರಾಟ ಮಾಡುವಂತಹ GT mall ಮಾಲೀಕರೇ, ಇವತ್ತು ರೈತ ಏನು ಆ ಮಾಲ್ಗೆ ಬಂದು ನಾನು ಫಿಲಿಮ್ ನೋಡಬೇಕಂತೇಳಿ ಸಿನಿಮಾ ನೋಡೋಕ್ಕೂ ಹಾವೇರಿಯಿಂದ ಬಂದಿದ್ದಾನೆ. ಏನೋ ಬೆಂಗಳೂರು ಕಾರ್ಯನಿಮಿತ್ತ ಬಂದು ಆ ಒಂದು ಮಾಲ್ಗೆ ಹೋದಾಗ ಅಲ್ಲಿನ ನಿಮ್ಮ ಭದ್ರತಾ ಸಿಬ್ಬಂದಿ ನೀವು ಕೊಳಕು ಬಟ್ಟೆ ಹಾಕಿದ್ದೀರಾ, ಪಂಚೆ ಕಟ್ಕೊಂಡಿದ್ದೀರಾ. ಅಲ್ಲ ಸ್ವಾಮಿ, ರೈತರು ಪಂಚೆ ಕಟ್ಟೋದ್ರಿಂದ ಇನ್ನೇನು ಪ್ಯಾಂಟ್ ಹಾಕ್ಕೊಂಬರ್ಬೇಕಾ? ಹಾಂ, ಇವಾಗ ದೇವೇಗೌಡರು ಪಂಚೆ ಕಟ್ತಾರೆ, ಕುಮಾರಸ್ವಾಮಿನೂ ಪಂಚೆ ಕಟ್ತಾರೆ, ಎಲ್ಲರೂ ಪಂಚೆ ಕಟ್ತಾರೆ. ಅವ್ರಿಗೆ ಯಾಕೆ ಆ ಮಾಲ್ಗಳಲ್ಲೆಲ್ಲ ನಿರ್ಬಂಧ ಹೇಳಲ್ಲ? ಯಾಕೆ ವಿಧಾನಸೌಧದಲ್ಲಿ ನಿರ್ಬಂಧ ಹೇಳಲ್ಲ? ರೈತ ಏನು ರೀ ತಪ್ಪು ಮಾಡಿದ್ದಾರೆ? ಇವತ್ತು ರೈತರನ್ನು ಅವಮಾನ ಮಾಡೋದು ಇದೇ ಫಸ್ಟ್ ಅಲ್ಲ. ಮೊದಲು ಮಹೇಂದ್ರ ಒಂದು ಶೋರೂಮ್ಗೆ ಆ ಒಂದು ಕಾರು ಖರೀದಿ ಮಾಡಲು ಹೋದಾಗಂತಹ ಅಲ್ಲಿನ ಸಿಬ್ಬಂದಿಯನ್ನು ಸಹ ಅವಮಾನ ಮಾಡಿದರು. ಆ ಒಂದು ಪ್ರಕರಣವನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕಾಗಿತ್ತು, ಆದರೆ ಪರಿಗಣಿಸಿಲ್ಲ. ಆದರೆ ನಿನ್ನೆಲ್ದ ಮೊನ್ನೆ 3 ದಿನಗಳ ಹಿಂದೆ ಹಾವೇರಿಯಿಂದ ಬಂದ ರೈತ ಪಂಚೆ ಕಟ್ಕೊಂಡು ಏನೋ ಸ್ವಲ್ಪ ದಾಡಿ ಬಿಟ್ಕೊಂಡಿದ್ದ, ಏನೋ ಸಿನಿಮಾ ನೋಡೋಣ ಅಂತ ಹೋದ್ರೆ ಅಲ್ಲಿ ಭದ್ರತಾ ಸಿಬ್ಬಂದಿ ರೈತರ ಅಪಮಾನ ಮಾಡೋದು ಯಾವ ನ್ಯಾಯ ಸ್ವಾಮಿ? ಹಾಂ, ಅಲ್ಲಿಗೆ ಏನು IT BT ಕಂಪನಿಗಳ ಒಂದು ಇದು ಗುತ್ತಿಗೆ IT BT ಕಂಪನಿಗಳ ಉದ್ಯೋಗಸ್ಥರೇ ಬರಬೇಕಾ ನಿಮಗೆ? ಇಲ್ಲ ರಾಜಕಾರಣಿಗಳೇ ಬರಬೇಕಾ? ಇಲ್ಲ ಶ್ರೀಮಂತರೇ ಬರಬೇಕಾ? ರೈತರು ಬರಬಾರ್ದಾ? ರೈತರು ಬೆಳೆದಂತಹ ಬೆಳೆ ತಿನ್ನಂತಹ ನಿಮ್ಮಂಥ ನೂರಾರು ಕಾರ್ಪೊರೇಟ್ ಕಂಪನಿಯ ಮಾಲೀಕರೇ, ರೈತರನ್ನು ನೀವು ಗೌರವಿಸದೇ ಇದ್ದರೆ, ನೀವು ರೈತರನ್ನು ಇದೇ ರೀತಿ ಅವಮಾನ ಮಾಡಿದ್ದೇ ಆದರೆ ನಿಮಗೆ ಯಾವ ರೀತಿ ರೈತರು ಎಚ್ಚರಿಕೆ ನೀಡ್ತಾರೆ ಅಂತ ಗೊತ್ತಾಗಲ್ಲ, ಯಾವ ರೀತಿ ಹೋರಾಟ ಮಾಡ್ತಾರೆ ಅಂತ ಗೊತ್ತಾಗಲ್ಲ. ರೈತರ ಕಟ್ಟೆ ಒಡೆದೇ, ಕೋಪದ ಕಟ್ಟೆ ಹೊಡೆದ್ರೆ ನಿಮ್ಮ GT ಮಾಲು ಇರಲ್ಲ, ನಿಮ್ಮ ಅಪ್ಪನ ಮಾಲು ಇರಲ್ಲ. ನೀವೇನೋ ನೀವು ಇರ್ಬೋದು, ನಿಮ್ಮ ತಂದೆ ಇರ್ಬೋದು, ನೀವು ಪತ್ರಿಕಾ ಮಾಧ್ಯಮದ ಮುಖಾಂತರ ಇವತ್ತು ಕ್ಷಮೆ ಕೇಳಿರ್ಬೋದು. ಆದರೆ ರೈತನಿಗಾಗಿರೋ ಅವಮಾನ ಯಾರು ಕ್ಷಮೆ ಕೇಳ್ತೀರಾ? ಯಾಕೆ ರೈತನ ಅವಮಾನ ಮಾಡ್ತಾ ಇದ್ದೀರಾ? ಹಾಂ, ರೈತ ಇವತ್ತು ಪಂಚೆ ಕಟ್ಕೊಂಡು ಬಂದರೆ ತಪ್ಪಾ? ಪಂಚೆ ಕಟ್ಟಬಾರ್ದಾ? ನೀವೇನಾದರೂ ಹೋಗಿ ಹೊಲದಲ್ಲಿ ಉತ್ತಿದ್ದೀರಾ, ಬಿತ್ತಿದ್ದೀರಾ? ಕೈ ಕೆಸರಾದ ಸ್ವಾಮಿ ಬಾಯಿ ಮೊಸರಾಗೋದು. ಅದನ್ನು ಬಿಟ್ಟು ಪದೇ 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 ರೈತರಿಗೆ ಅವಮಾನ ಮಾಡುವ ಪ್ರಕರಣವನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಇಂತಹ GT ಮಾಲ್ಗಳ ವಿರುದ್ಧದ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ರೈತರಿಗೆ ಅಪಮಾನ ಮಾಡಿರೋರನ್ನು ಶಾಶ್ವತವಾಗಿ ಅಂಥ ಮಾಲುಗಳನ್ನು ಮುಚ್ಚಬೇಕು. ಇಲ್ಲವಾದರೆ ರೈತ ಸಂಘದಿಂದ ಎಲ್ಲ ಒಂದು ಬೆಂಗಳೂರಿನ ಪ್ರತಿಷ್ಠಿತ GT ಮಾಲುಗಳು ಯಾವ ಮಾಲುಗಳಿದೆ, ಯಾವ ಇದಿದೆಯೋ ಅವುಗಳ ಮುಂದುಗಡೆ ನಾವು ಬೆಳೆದಂಥ ಬೆಳೆ ಮತ್ತು ಜಾನುವಾರುಗಳ ಸಮೇತ ಮುತ್ತಿಗೆ ಹಾಕುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ ಅಂತೇಳಿ ಹೇಳುವ ಜೊತೆಗೆ ನಿನ್ನೆ ವಿಧಾನಸೌಧ ಅಧಿವೇಶನದಲ್ಲಿ ಈ ಒಂದು GT ಮಾಲಿನಲ್ಲಿ ರೈತರಿಗೆ ಆದ ಅಪಮಾನದ ಬಗ್ಗೆ ಆ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಿ ಅದನ್ನು 7 ದಿನಗಳ ಕಾಲ ಮುಚ್ಚುವಂತಹ ಆದೇಶ ಮಾಡಿರೋದಕ್ಕೆ ಸ್ವಾಗತವನ್ನು ಬಯಸ್ತಾರೆ. ಬರೀ ಮುಚ್ಚೋದಲ್ಲ, ಆ ರೈತನನ್ನು ಕ್ಷಮಾಪಣೆ ಕೇಳೋದಲ್ಲ, ಆ ರೈತರಿಗೆ ಭದ್ರತೆಯನ್ನು ಕೊಡಬೇಕಂತ ಈ ಮೂಲಕ ಮನವಿಯ ಜೊತೆಗೆ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.